ಮುದ್ರಣ ಮಾಧ್ಯಮದ ಮತ್ತು ದೃಶ್ಯ ಮಾಧ್ಯಮದ ಎಲ್ಲ ಮಾಧ್ಯಮ ಮಿತ್ರರಿಗೂ ಹಾರ್ದಿಕ ಸ್ವಾಗತವನ್ನು ಬಯಸ್ತಾ, ಇಂದಿನ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ dharmasthala ಗ್ರಾಮ ಹಿತರಕ್ಷಣಾ ಸಮಿತಿಯ ಅಧ್ಯಕ್ಷರಾದಂಥ ಕೇಶವರು ಇದ್ದಾರೆ. ಹಾಗೆ ಅದರ ಗ್ರಾಮ ಹಿತರಕ್ಷಣಾ ಸಮಿತಿಯ ಕೋಶಾಧಿಕಾರಿಯಾದಂಥ ಶ್ರೀನಿವಾಸರಾವ್ ಅವರು ಇದ್ದಾರೆ. ಹಾಗೆ ಗ್ರಾಮ ಸಮಿತಿಯ ಸದಸ್ಯರಂತ ಬಿ ಪ್ರಭಾಕರ ಪೂಜಾರಿ ಅವರು, ಮತ್ತೆ ಭವಾನಿ ಶಂಕರ್ ರಾವ್, ನೀಲಕಂಠ ಶೆಟ್ಟಿ,
ಪ್ರಭಾಕರ್ ಪೂಜಾರಿ
ಪ್ರಭಾಕರ ಪೂಜಾರಿ, ಡಿ ಪ್ರಭಾಕರ ಪೂಜಾರಿ, ನೀಲಕಂಠ ಶೆಟ್ಟಿ, ಅಜಿತ್ ಕುಮಾರ್ ಜೈನ್ ಹಾಗೂ ದರಕೀರ್ತಿ ಆರಿಗ,
ಮಾಜಿ ಅಧ್ಯಕ್ಷರು ಗ್ರಾಮ ಪಂಚಾಯತ್, ಭವಾನಿ ಶಂಕರ್.
ಭವಾನಿ ಶಂಕರ್ ರಾವ್.
ಇಂದಿನ ಪತ್ರಿಕಾಗೋಷ್ಠಿಯನ್ನು ನೆರವೇರಿಸಿಕೊಳ್ಳುವಂತವರು ನಮ್ಮ ಗ್ರಾಮ ಪಂಚಾಯತ್ನ ಮಾಜಿ ಅಧ್ಯಕ್ಷರು ಮತ್ತು dharmasthala ಗ್ರಾಮ ಹಿತರಕ್ಷಣಾ ಸಮಿತಿಯ ಅಧ್ಯಕ್ಷರಾದಂತಹ ಕೇಶವರು. ಹಾಗೆ ಈ ಆ, ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರುವಂತವರು ಗ್ರಾಮ ಹಿತರಕ್ಷಣಾ ಸಮಿತಿಯ ಕಾರ್ಯದರ್ಶಿಯಾದಂತಹ ಶ್ರೀ ಧನಕೀರ್ತಿ ಆರಿಗ, ಆ, ಗ್ರಾಮ ಹಿತರಕ್ಷಣಾ ಸಮಿತಿಯ ಸದಸ್ಯರು ಮತ್ತು ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂತಹ ಪ್ರಭಾಕರ್ ಪೂಜಾರಿ ಅವರು, ವರ್ತಕರ ಪ್ರಮುಖರಾದಂತಹ ಭವಾನಿ ಶಂಕರ್ ರಾವ್ ಅವರು, ಆಟೋ ಚಾಲಕ ಮಾಲಕರ ಸಂಘದ ಆ, ಪದಾಧಿಕಾರಿಯಾದಂತಹ ನೀಲಕಂಠ ಶೆಟ್ಟಿ ಅವರು, ಉದ್ಯಮಿಯಾದಂತಹ ಮತ್ತು ಸಿ ಎ ಬ್ಯಾಂಕಿನ ಉಪಾಧ್ಯಕ್ಷರಾದಂತಹ ಅಜಿತ್ ಜೈನ್ ಅವರು, ಹಾಗೆ ಸಿ ಎ ಬ್ಯಾಂಕ್ dharmasthala ದ ಅಧ್ಯಕ್ಷರಾದಂತಹ ಪ್ರೀತಮ್ dharmasthala ಇವರು, ಜಿಲ್ಲೆಯ ಆ, ಸಿದ್ಧಾರ್ಥ್ ಜೈನ್ ಇವರು ಕೂಡ ಉಪಸ್ಥಿತರಿದ್ದಾರೆ.
ಆಗಮಿಸಿದಂತ ಎಲ್ಲ ಪತ್ರಕರ್ತ ಬಾಂಧವರಿಗೆ ಮತ್ತೊಮ್ಮೆ ಸ್ವಾಗತವನ್ನು ಬಯಸ್ತಾ, ಇವತ್ತು ವಿಶೇಷವಾಗಿ ನಮ್ಮ dharmasthala ಗ್ರಾಮದವರೇ ಸೇರಿಕೊಂಡು ಪತ್ರಿಕಾಗೋಷ್ಠಿಯನ್ನು ನಡೆಸುವಂಥದ್ದು. ಇದರ ಉದ್ದೇಶ ಏನು ಅಂತ ಹೇಳಿದ್ರೆ, dharmasthala ಹಿತರಕ್ಷಣಾ ವೇದಿಕೆ ಎಂಬ ಅಡಿಯಲ್ಲಿ ನಾವು ಇದೇ ಬರುವ ತಾರೀಕು ಇಪ್ಪತ್ತೇಳು, ಅಂದ್ರೆ ನಾಳೆಲ್ಲ ನಾಡಿದ್ದು ಗುರುವಾರದ ಹೊತ್ತು ನಮ್ಮ ಪ್ರಕೃತಿ ಚಿಕಿತ್ಸಾ ಹತ್ತಿರದಲ್ಲಿರುವಂತಹ ಮೈದಾನದಲ್ಲಿ dharmasthala ಗ್ರಾಮಸ್ಥರಿಗೆ ಸಂಬಂಧಪಟ್ಟಂತ ಒಂದು ಸಮಾವೇಶವನ್ನು ನಡೆಸಲಿಕ್ಕಿದ್ದೇವೆ. ಇದು ಯಾಕೆ ಮಾಡ್ತಿದ್ದೇವೆ ಅಂತ ಹೇಳಿದ್ರೆ, dharmasthala ಗ್ರಾಮಸ್ಥರು ನಾವೆಲ್ಲ ಇದ್ದೇವೆ, shrikshetradharmasthala ದೊಟ್ಟಿಗೆ ಇದ್ದೇವೆ ಎಂಬುದರ ಬಗ್ಗೆ ಇದೊಂದು ನಾವು ನಾಡಿದು ನಡೆಸುವಂತ ಸಮಾವೇಶ. ಆಗ ನಮ್ಮ ಮನಸ್ಸಿನ ಒಂದು ಪ್ರಶ್ನೆ ಬರ್ಬೋದು, ಈ ಸಮಾವೇಶದ ಉದ್ದೇಶ ಏನು, ಹಿನ್ನೆಲೆ ಏನು ಅಂತ. ಇದನ್ನ ನಾನು ಸ್ವಲ್ಪ ನಿಮಗೆ ಹೇಳದಿದ್ರೆ ಆ ಈ ಪತ್ರಿಕಾಗೋಷ್ಠಿಗೆ ಒಂದು ರೂಪುರೇಷೆ ಬರುವುದಿಲ್ಲ. ಬಹುಶಃ ನಿಮಗೆಲ್ಲ ಗೊತ್ತಿದೆ, ನಾವು ಇದನ್ನು ಮುಚ್ಚುಮರೆ ಮಾಡುವಂಥದ್ದಿಲ್ಲ. ಸುಮಾರು ಹದಿಮೂರು ವರ್ಷಗಳ ಹಿಂದೆ ಇದೇ ಪ್ರಕೃತಿ ಚಿಕಿತ್ಸಾಲಯದ ಬಳಿ ಒಬ್ಬ ಹುಡುಗಿ ಕಾಣೆ ಆಗ್ತಾಳೆ ರಾತ್ರಿ ಸಂಜೆ ನಾಲ್ಕು ಗಂಟೆ ಹೊತ್ತಿಗೆ, ಹಾಡು ಹಗಲು. ಆ ದಿನ ಅವಳ ಮನೆಯವರಿಗೆ ಅದು ವಿಚಾರ ಗೊತ್ತಿರುವುದಿಲ್ಲ. ಆಮೇಲೆ ಮನೆಯವರಿಗೆ ಸಂಜೆ ಆರು ಗಂಟೆಗೆ ಗೊತ್ತಾಗ್ತದೆ. ಗೊತ್ತಾದ ನಂತರ ಅವರು ಹುಡುಕ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಹುಡುಕುವ ಸಂದರ್ಭದಲ್ಲಿ ವಿಪರೀತ ಮಳೆ dharmasthala ದಲ್ಲಿ ಬಂದಿರ್ತದೆ. ವಿಪರೀತ ಅಂತ ಹೇಳಿದ್ರೆ ವಿಪರೀತ, ಬಹಳಷ್ಟು ಮಳೆ ಬಂದು ಅಲ್ಲೊಂದು ಪಕ್ಕದಲ್ಲಿ ಒಂದು ತೋಡು ಇದೆ. ಆ ತೋಡಿನಲ್ಲಿ ನೀರು ಬಂದು ನಮ್ಮ ನಿಮಗೆ ಗೊತ್ತಿರ್ಬೋದು, ಮಡ್ಡಿಯೊಳ ಚಡವು ಅಂತ ಹೇಳ್ತೇವೆ ನಾವು ಅದಕ್ಕೆ, ಎಣ್ಣೆಕಳ ತೋಟ ಅಂತ ಹೇಳ್ತೇವೆ. ಅಲ್ಲಿ ಮಾರ್ಗದಲ್ಲೆಲ್ಲ ನೀರು ತುಂಬಿ ನಾವು ಹೋಗದಂತ ಪರಿಸ್ಥಿತಿ ಆಗಿತ್ತು, ಅಷ್ಟು ಬ್ಲಾಕ್ ಆಗಿತ್ತು. ಅಂತಹ ದಿನ ಗುರುವಾರವ ಏನ ಒಂಬತ್ತು ಹತ್ತು ಎರಡು ಸಾವಿರದ ಹನ್ನೆರಡರಂದು ಆ ಹುಡುಗಿ ಸಂಜೆ ಹೊತ್ತಿಗೆ ಕಾಣೆ ಆಗ್ತಾಳೆ. ಮನೆಯವರಿಗೆ ವಿಚಾರ ಗೊತ್ತಾಗಿ ಅವರ ಮಾವ ಪ್ರಥಮವಾಗಿ ಅವಳನ್ನು dharmasthala ನೇತ್ರಾವತಿ ಬಳಿ ಬಸ್ ಸ್ಟ್ಯಾಂಡ್ ಇಂದ ಇಳಿದು ಹೋಗುವುದನ್ನು ನೋಡಿದ್ದಾರೆ. ಒಂದು ಐವತ್ತು ಮೀಟರ್ ದೂರದಲ್ಲಿ ನೋಡಿದ್ದಾರೆ ಅಂತ ಹೇಳುವುದನ್ನು ಅವರು ಮತ್ತೆ ಬಂದು ಮನೆಯಲ್ಲಿ ಹೇಳ್ತಾರೆ. ಹಾಗಾಗಿ ಅವರು ಮನೆಯವರು ಸಂಬಂಧಿಕರೆಲ್ಲ ಹುಡುಕಾಡಿ ಆ ಆ ದಿನ ಎಲ್ಲರಿಗೆ ಅಂತ ಹೇಳಿದ್ರೆ ಊರ್ನವರೆಲ್ಲ ವಿಷಯ ಗೊತ್ತಾಗಿ ರಿಕ್ಷಾದವರೆಲ್ಲ ರಿಕ್ಷಾ ನಿಲ್ಲಿಸಿ ಹುಡುಕ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ಸುಮಾರು ಇನ್ನೂರಿಂದ ಮುನ್ನೂರು ಜನ ಹುಡುಕ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ದಯವಿಟ್ಟು ಇದನ್ನು ತಪ್ಪು ಅಂತ ತಿಳ್ಕೊಳ್ಬೇಡಿ, ಯಾಕಂದ್ರೆ ಮತ್ತೆ ಅದನ್ನು ಯಾಕೆ ಮಾತಾಡ್ತೇನೆ ಅಂತ ತಿಳ್ಕೊಳ್ಬೇಡಿ. ಇದರ ಹಿನ್ನೆಲೆ ನಾನು ಹೇಳದಿದ್ರೆ ನಿಮಗೆ ಇವತ್ತಿನ ಈ ನಾವು ಸೇರಿದಂತಹ ಏನು ಸಭೆ ಇದೆ, ಇದಕ್ಕೆ ಒಂದು ಪರಿಪೂರ್ಣ ಆಗುದಿಲ್ಲ ಎಂಬ ದೃಷ್ಟಿಯಲ್ಲಿ ನಾನು ಇದನ್ನು ಮಾತಾಡ್ತಿದ್ದೇನೆ. ಬಹುಶಃ ಆ ದಿನ ಹುಡುಕಿ ಆಡಿ ರಾತ್ರಿ ಕತ್ಲಾಯ್ತು, ಹುಡುಕಾಡ್ಲಿಲ್ಲ. ಆ ಹುಡುಗಿಯ ಮನೆಯವರು ಸಂಜೆ ಸುಮಾರು ಒಂಬತ್ತು ಗಂಟೆ ಹೊತ್ತಿಗೆ ಪೂಜ್ಯ ಕಾವಂದರಲ್ಲಿಗೆ ಹೋಗ್ತಾರೆ. ಪೂಜ್ಯ ಕಾವಂದರು ಏನು ಎಂತ ಅಂತ ವಿಚಾರಣೆ ಮಾಡಿ, ಎಲ್ಲೆಲ್ಲ ಹುಡುಕಿದ್ರಿ, ಹಾಗಾದ್ರೆ ನಾನು ಈಗ್ಲೇ ಎಸ್ ಪಿ ಅವರಿಗೆ ಹೇಳ್ತೇನೆ, ಆಗ ಗೃಹ ಮಂತ್ರಿ ಆದಂತ ಅಶೋಕ್ ಅವರಿಗೆ ಹೇಳ್ತೇನೆ ಅಂತ ಹೇಳೋ ದೃಷ್ಟಿಯಲ್ಲಿ ಅವರು ಅವರಿಗೆ ವಿಚಾರವನ್ನು ತಿಳಿಸ್ತಾರೆ. ಅಷ್ಟರ ತನಕ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ, ಮನೆಯವರು ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಅವರು ಅಲರ್ಟ್ ಆಗ್ಲಿಲ್ಲ ಅಂತ ಹೇಳಿ ಅವರ ಮನೆಯವರು ಹೇಳ್ತಾರೆ, ಅವರ ಅಜ್ಜನೇ ಹೇಳ್ತಾರೆ. ಪೊಲೀಸ್ ಅವರು ಕೇರ್ ಮಾಡ್ಲಿಲ್ಲ, ಅದು ಈಗ ಮಾಮೂಲಿ ಆಗ್ತಾ ಉಂಟು, ಹುಡುಗಿ ಎಲ್ಲ ಹೋಗಿರ್ಬೋದು, ನೀವೆಲ್ಲ ಕಡೆ ಹುಡುಕಾಡಿ ನಾಳೆ ಬೆಳಿಗ್ಗೆ ಬನ್ನಿ ಅಂತ ಹೇಳಿದ್ರು. ಇದನ್ನು ಕೇಳಿ ಹುಡುಗನ ಅಜ್ಜ ಇಲ್ಲ, ನಾವು ದನಿಗಳಲ್ಲಿ ಹೋಗಿ ಹೇಳುವ, ಅವರು ಇದಕ್ಕೆ ಕ್ರಮ ಕೈಗೊಳ್ತಾರೆ ಅಂತ ಹೇಳಿ ಅಲ್ಲಿಗೆ ಹೋದ್ರು. ಹೆಗ್ಡೆ ಅವರು ಹೇಳಿದ ನಂತರ ಮತ್ತೆ ಗೃಹ ಸಚಿವರನ್ನು ಎಸ್ ಪಿ ಇಂದ ಪೊಲೀಸ್ ಫೋನ್ ಬಂದ ಮೇಲೆ ಇವರು ಅಲರ್ಟ್ ಆಗ್ತಾರೆ. ಅಲರ್ಟ್ ಆದವರು ಪೊಲೀಸರು ಹುಡುಕ್ತಾರೆ. ಆ ರಾತ್ರಿ ಹುಡುಕ್ಲಿಕ್ಕೆ ಆಗುದಿಲ್ಲ, ನಾಳೆ ಬೆಳಿಗ್ಗೆ ಬನ್ನಿ ಅಂತೇಳಿ. ಇನ್ ಬಿಟ್ವೀನ್ ಹುಡುಕ್ತಾ ಇರುವಾಗ ಮಾರನೇ ದಿವಸ ಸುಮಾರು ಒಂಬತ್ತು ಗಂಟೆ ಹೊತ್ತಿಗೆ, ನಾನಾಗ ಪಂಚಾಯತ್ ಅಧ್ಯಕ್ಷ ಪಂಚಾಯತ್ ಅಧ್ಯಕ್ಷ ಆಗಿದ್ದೆ. ಒಂಬತ್ತು ಗಂಟೆ ಹೊತ್ತಿಗೆ ಅವಳ ಶವ ಅವರು ಹುಡುಕಾಡಿದ ಸ್ಥಳದ ಮೇಲ್ಗಡೆ ಒಂದು ಆ ಕಾಡಿನಲ್ಲಿ ಪತ್ತೆ ಆಗ್ತದೆ. ಕಟ್ಟಿದಂತ ಸ್ಥಿತಿಯಲ್ಲಿ ಇರ್ತದೆ ಅಂತ ಹೇಳುವಂಥದ್ದು ನಾನು ನೋಡ್ಲಿಲ್ಲ, ಇರ್ತದೆ ಅಂತ ಹೇಳುವಂತ ಸ್ಥಿತಿಯಲ್ಲಿ ಅಲ್ಲಿ ಆ ಪತ್ತೆ ಆಗ್ತದೆ ಅಂತೆ. ಆ ಸಂದರ್ಭ ಆ ಎಲ್ಲವನ್ನು ಆಗ್ತದೆ, ಪೋಸ್ಟ್ ಮಾರ್ಟಮ್ ಕರ್ಕೊಂಡು ಹೋಗ್ತದೆ. ಹುಡುಗಿಯ ಮಾವ ಪೋಸ್ಟ್ ಮಾರ್ಟಮ್ ಮಾಡುವುದೇ ಬೇಡ ಅಂತ ಹೇಳುವಂತ ದೃಷ್ಟಿಯಲ್ಲಿ ಆದಷ್ಟು ಬೇಗ ಇದನ್ನು ಆ ಮುಗಿಸಿ ಬಿಡುವಂತ ದೃಷ್ಟಿಯಲ್ಲಿ ಅವರು ಕರ್ಕೊಂಡು ಬರ್ತಾರೆ. ಸಂಜೆ ಸುಮಾರು ಆರು ಗಂಟೆ ಹೊತ್ತಿಗೆ ಶವ ಅವರ ಮನೆಗೆ ಬರ್ತದೆ ಪೋಸ್ಟ್ ಮಾರ್ಟಮ್ ಆಗಿ. ನಾನು ಹೋಗಿದ್ದೇನೆ, ನನ್ನೊಟ್ಟಿಗೆ ಆ ಆ ದಿನ ಗ್ರಾಮಸ್ಥರು ಕೆಲವು ಜನ ಇದ್ರು. ಒಟ್ಟಿಗೆ ಹೋಗಿ ಆ ಹುಡುಗಿ ಬರುವಾಗ ರೋದನ, ಮನೆಯವರ ರೋದನ ತಡಿಲಿ ಕೊಡ್ಲಿಲ್ಲ. ನನ್ನ ಅಜ್ಜ ನನ್ನಲ್ಲಿ ಕೇಳಿದ್ರು, ಏನಾದ್ರು ನಿಮಗೆ ಇದರಲ್ಲಿ ಯಾರ ಮೇಲೆ ಡೌಟ್ ಇದೆ ಅಂತ ಹೇಳುವಾಗ, ಸರ್ ದಾದಂತ ಪನ್ಪನ, ಈತ ಜನ ಯಾತ್ರಾರ್ಥಿ, ಇಷ್ಟು ಜನ ಯಾತ್ರಾರ್ಥಿಗಳು dharmasthala ಕ್ಕೆ ಬರ್ತವೆ, ನಾವು ಏನ್ ಮಾಡ್ಲಿ ಅಂತ ಹೇಳೋ ದೃಷ್ಟಿಯಲ್ಲಿ ಅವರು ಅದನ್ನ ಹೇಳಿದ್ರು. ಆಮೇಲೆ ಮಾರನೇ ದಿವಸ ಆ ಇದೇ ವಿಚಾರವನ್ನು ನಾನು ವಸಂತ ಬಂಗೇರರ ಗಮನಕ್ಕೆ ತಂದಾಗ, ಲೋಕಸಭಾ ಚುನಾವಣೆ ಸಂದರ್ಭ ಅದು, ಜನಾರ್ದನ್ ಪೂಜಾರಿ ಅವರು ujire ಬೆಳ್ತಂಗಡಿಗೆ ಬಂದು ಸಾರ್ವಜನಿಕ ಸಭೆ ಮಾಡುವವರಿದ್ರು.
ಹರೀಶ್ ಕುಮಾರ್ ಇದ್ರು. ನಾವೆಲ್ಲ ಒಟ್ಟಿಗೆ ಆಗಿ ಹೋಗಿ ಮನೆಗೆ ಭೇಟಿಯಾದೆವು. ಜನಾರ್ದನ ಪೂಜಾರಿ, ವಸಂತ ಬಂಗೇರ, ಹರೀಶ್ ಹರೀಶ್ ಕುಮಾರ್ ಎಲ್ಲ ಅವರು ಅವರ ಕೈಲಾದಷ್ಟು ಸಹಾಯವನ್ನು ಮಾಡಿದ್ರು. ಆಗ ಮಂತ್ರಿಗಳಾದಂತ ರಮಣತ್ರೈಗಳು ಹೋಗಿದ್ದಾರೆ, ವಿನಯ್ ಕುಮಾರ್ ಸೊರಕೆಯವರು ಹೋಗಿದ್ದಾರೆ, ಆಮೇಲೆ ಆ ನಾನೇ ಅವರನ್ನೆಲ್ಲ ಕರ್ಕೊಂಡು ಹೋಗಿದ್ದೇನೆ. ಅಭಯಚಂದ್ರ ಜೈನ್ ಅವರು ಹೋಗಿದ್ದಾರೆ. ಆ ಇವರನ್ನೆಲ್ಲ ಕರ್ಕೊಂಡೋಗಿ ಅಲ್ಲಿ ಅವರಿಗೆ ಸಾಧ್ಯವಾದಷ್ಟು ಅವರಿಗೆ ನಾವು ಸಹಾಯವನ್ನು ಮಾಡಿದ್ದೇವೆ ಆ ಸಂದರ್ಭದಲ್ಲಿ. ಆಗ ಮಂತ್ರಿ ಆಗ್ಲಿಲ್ಲ, ರಮಣತ್ರೈ ಅವರು ಮಂತ್ರಿ ಇಲ್ಲ, ಆಗ ಶಾಸಕರಾಗಿದ್ರು ಬಂಟ್ವಾಳದ್ದು. ಆ ಆ ಸಂದರ್ಭದಲ್ಲಿ ಗೃಹ ಸಚಿವರು ಕೂಡ ಬಹಳಷ್ಟು ಪ್ರಯತ್ನ ಪಟ್ಟು ಪೊಲೀಸರಿಗೆ ಡೈರೆಕ್ಷನ್ ಕೊಟ್ಟರು. ಇದೆಲ್ಲ ಆಗಿ ಒಂದು ತಿಂಗಳ ಮೇಲೆ ಒಂದು ವರ್ಗ, ಒಂದು ಗುಂಪಿನವರು ಅವರ ಸೌಜನ್ಯ ಮನೆಗೆ ಭೇಟಿ ಆಗ್ತಾರೆ, ಹುಡುಗಿಯ ಮನೆಗೆ ಭೇಟಿ ಆಗ್ತಾರೆ. ಭೇಟಿಯಾಗಿ ಇದು ಎಲ್ಲ dharmasthala ದವರೇ ಮಾಡಿದ್ದು. ಆ ಅದರ ಮಧ್ಯೆ ಆ ನಮ್ಮ ಕ್ಷೇತ್ರದ ಕೆಲವು ಹುಡುಗರು ಬಾಹುಬಲಿ ಬೆಟ್ಟಕ್ಕೆ ಸಂಜೆ ಹೋಗುವಂತ ಪದ್ಧತಿ ಯಾವತ್ತು, ಯಾಕೆಂತ ಹೇಳಿದ್ರೆ ಅಲ್ಲಿ ಯಾರಾದ್ರೂ ಕೂತ್ಕೊಂಡಿದ್ದಾರ, ಅಲ್ಲಿ ಯಾವತ್ತು ಇದು ನಡೆಯುವಂತದ್ದು ಕಾಡು, ಅಲ್ಲಿ ಕೂತ್ಕೊಂಡಿದ್ದವರನ್ನು ಕೆಳಗೆ ಕಳಿಸಿ ಗೇಟ್ ಹಾಕಿ ಬರುವಂತ ಪದ್ಧತಿ. ಒಂದು ಐದು ಜನ ಯುವಕರಿಗೆ ಆ ಡ್ಯೂಟಿ ಆ ತಿಂಗಳಿಗೆ ಐದು ಜನರಿಗೆ ಇರ್ತದೆ. ಆ ಪ್ರಕಾರ ಒಂದು ಐದು ಜನ ಯುವಕರು ಮೇಲ್ಗಡೆ ಹೋಗ್ತಾರೆ. ಹೋಗ್ಕೊಂಡಿರೋ ಒಬ್ಬ ಕುರುಚಲ್ ಗಡ್ಡೆ ಬಿಟ್ಕೊಂಡು ಒಂದ್ ಕಡೆ ಕೂತ್ಕೊಂಡಿರ್ತಾನೆ. ಇವರು ಪ್ರಶ್ನೆ ಕೇಳಿದಾಗ ಒಂಥರ ನಡುಗ್ತಾನೆ, ಆ ಮಾತಾಡ್ಲಿಕ್ಕೆ ಆಗುದಿಲ್ಲ. ಆಗ ಅವರು ಡೌಟ್ ಆಗಿ ಅವನನ್ನು ಹಿಡ್ಕೊಂಡು ಬರ್ತಾರೆ. ಹಿಡ್ಕೊಂಡು ಬಂದು ಏನಿಲ್ಲ, ಸೀದಾ ಅಲ್ಲಿ ಔಟ್ ಪೋಸ್ಟ್ ಇರ್ತದೆ ujire dharmasthala ದಲ್ಲಿ, ಅಲ್ಲಿಗೆ ಅವರು ಅವನನ್ನು ಹಿಡಿದು ಕೊಡ್ತಾರೆ. ಅವರು ಹಿಡಿದು ಕೊಟ್ಟಾಗ ನಾನು ಅಲ್ಲಿಗೆ ಹೋಗಿದ್ದೆ. ಯೋಗೇಶ್ ಕುಮಾರ್ ಎಸ್ ಐ ಆಗಿದ್ರು, ನಾನು ಹೋಗಿದ್ದೆ. ಅವನನ್ನು ನೋಡ್ಲಿಕ್ಕೆ ಆಗುದಿಲ್ಲ, ಒಳಗಡೆ ಕೂತ್ಕೊಳ್ತೇನೆ. ನಾನು ಕೇಳಿದೆ ಒಮ್ಮೆ ನೋಡು ಅಂತೇಳಿ. ನೋಡುವಾಗ ಕುರುಚಲ್ ಗಡ್ಡ ಗಡ್ಡ ಬಿಟ್ಟಿದ್ದಾನೆ, ಅವನಿಗೆ ಯಾವುದೇ ಮಾಹಿತಿ ಇಲ್ಲ, ಏನು ಗೊತ್ತಿಲ್ಲ ಅವನಿಗೆ. ಒಟ್ಟಾರೆ ಕೂತ್ಕೊಂಡಿದ್ದಾನೆ, ಡ್ರಗ್ಸ್ ವಾಸನೆ ಬರ್ತಾ ಇದೆ, ಆ ಒಂದಿಷ್ಟು ಚಾಕ್ಲೇಟ್ ಇದೆ ಅವನ ಬ್ಯಾಗ್ ಅಲ್ಲಿ, ಒಂದು ಚೀಲ ಇದೆ, ಎಲ್ಲವನ್ನು ಬಿಟ್ಟುಕೊಂಡು ಕೂತ್ಕೊಂಡು. ಆಗ ನಾನು ಕೇಳಿದೆ, ಅವನ ಮೈಯಲ್ಲಿ ಗಾಯ ಕೂಡ ಇತ್ತು. ಇದು ನಾನು ಕಣ್ಣಾರೆ ಕಂಡದ್ದು. ಹಾಗಾದ್ರೆ ಇವನನ್ನು ನೋಡಿದವ್ರು ನಿನ್ನೆ ಅಲ್ಲೂ ಈ ಕುರುಚಲ್ ಗಡ್ಡ ಬಿಟ್ಟುಕೊಂಡು ಒಬ್ಬ ಇದ್ದ ಅಂತ ಹೇಳುವಂತ ಮಾಹಿತಿ ನಮಗೆ ಬಂದಿತ್ತು ಅದಕ್ಕೆ ಮೊದಲೇ. ಆಗ ನಾನು ಕೇಳಿದೆ ಯಾರು ಹೇಳಿದ್ದು ಅಂತ ಹೇಳುವಾಗ ಒಂದು ಎರಡು ಜನ ಯುವಕರು ಬಂದು ಅವರನ್ನು ಗುರುತಿಸ್ತಾರೆ. ಇವನೇ ಕುರುಚಲ್ ಗಡ್ಡ ಬಿಟ್ಟವನು, ಇವನೇ ನಿನ್ನೆ ಅಲ್ಲಿ ನಿಂತುಕೊಂಡಿದ್ದವನು ಅಂತ ಅವ್ರು ಹೇಳ್ತಾರೆ. ಹೇಳಿ ಇದೆಲ್ಲ ಆದ ಮೇಲೆ ಒಂದು ತಿಂಗಳ ಮೇಲೆ ಒಂದು ಗುಂಪು ಅವರ ಮನೆಗೆ ಬರ್ತದೆ. ಬಂದವರು ಅಲ್ಲಿ ಇದು dharmasthala ದವರು ಕೊಲೆ ಮಾಡಿದ್ದು, ಇಲ್ಲಿ ಪಾಳೆಗಾರರ ಆಡಳಿತ ಇದೆ ಅಂತ ಹೇಳುವಂತ ದೃಷ್ಟಿಯಲ್ಲಿ dharmasthala ದ ಆ ರಿಕ್ಷಾದವರ ಮೇಲೆ, ವಾಹನದವರ ಮೇಲೆ, ಆಮೇಲೆ ಅಂಗಡಿಯವರ ಮೇಲೆ, dharmasthala ಗ್ರಾಮಸ್ಥರ ಮೇಲೆ ಆರೋಪವನ್ನು ಹಾಕಿದ್ರು. ಇದು ಇವರೇ ಮಾಡಿದ ಕೊಲೆ ಅಂತೇಳಿ. ಇದನ್ನು ನಾವು ಆ dharmasthala ಇಪ್ಪತ್ತಾರು ಹನ್ನೊಂದು ಎರಡು ಸಾವಿರದ ಹನ್ನೆರಡರಂದು, ಹದಿನಾರು ಹನ್ನೊಂದು ಎರಡು ಸಾವಿರದ ಹನ್ನೆರಡರಂದು ನಾವು ಬೆಳ್ತಂಗಡಿಯಲ್ಲಿ ಪ್ರತಿಭಟನೆ ನಡೆಸ್ತೇವೆ ಇದ್ರ ವಿರುದ್ಧ. ಯಾಕೆಂತ ಹೇಳಿದ್ರೆ dharmasthala ದವ್ರದ್ದು ಯಾವುದೇ ಕೈವಾಡ ಇದ್ರೆ ನೀವು ಇವರನ್ನು ಬಂಧಿಸಿ ಅಂತ ಹೇಳುವ ದೃಷ್ಟಿಯಲ್ಲಿ ಅಥವಾ ತನಿಖೆ ನಡೆಸಿ ಅಂತ ಪೊಲೀಸ್ನವರಿಗೆ ನಾವು ಆ ಸೂಚನೆಯನ್ನು ಕೂಡ ಕೊಟ್ಟೆವು. ಅದರ ಮಿಡ್ಲಲ್ಲಿ ಸೌಜನ್ಯ ಕೊಲೆಯಾದ ಮಾರನೇ ದಿವಸ ಬೇಡವಾ? ಅಲ್ಲ, ಇದು ನಾವು ಹಿನ್ನೆಲೆ
ಅವರಿಗೆ ಬೇಕಂತ ಕೇಳಿ, ಯಾಕಂತ ಹೇಳಿದ್ರೆ ಎಲ್ಲ ತನಿಖೆ ಮುಗಿಸಿ C B I, C police ತನಿಖೆ, ನ್ಯಾಯಾಂಗ ನ್ಯಾಯಾಲಯ
ಆ ಅಲ್ಲ, ಈಗ ಇದು ನಾನು ಯಾಕೆ ಪ್ರಸ್ತಾಪ
ಈಗ ನಿಮ್ಮ ಉದ್ದೇಶ ಅಂತ ತಿಳಿಸಿದ್ರೆ ಒಳ್ಳೇದು.
ಈಗ
ಈಗ ಇದರ ಪೂರಕವಾಗಿ ಧರ್ಮಸ್ಥಳದವರೇ ಇದರ ಹಿಂದೆ ಇದ್ದಾರೆ ಅಂತ ಹೇಳುವಂತ ದೃಷ್ಟಿಯಲ್ಲಿ ಒಂದು ಐದು ವರ್ಷಕ್ಕೆ ಹಿಂದೆ ಮತ್ತೆ ಪುನಃ ಒಂದು ವರ್ಷಕ್ಕೆ ಹಿಂದೆ ಇದು ಎದ್ದುಕೊಂಡಿತ್ತು. ಅವನು ನಿರಪರಾಧಿ ಅಂತ ಹೇಳುವಂತ ದೃಷ್ಟಿಯಲ್ಲಿ ಅವರು ಎದ್ದುಕೊಂಡ್ರು. ಕೋರ್ಟ್ನಲ್ಲಿ ಎಲ್ಲ ರೀತಿಯ ತನಿಖೆಗಳು ನಡೆದ ಮೇಲೆ ನಿರಪರಾಧಿ ಅಂತ ಹೇಳುವಂಥದ್ದು ಎದ್ದುಕೊಂಡಿತು. ಆ ನಂತರ ಇತ್ತೀಚೆಗೆ ಎಲ್ಲಿವರೆಗೆ ಇದು ಮುಟ್ಟಿದೆ ಅಂತ ಹೇಳಿದ್ರೆ, shri kshetra dharmasthala ದಲ್ಲಿ ದೇವರಿಲ್ಲ, ಅಲ್ಲಿ ಮಂಜಸ್ವಾಮಿ ಇಲ್ಲ, ಅಣ್ಣಪ್ಪ ಸ್ವಾಮಿ ಇಲ್ಲ, ಇದನ್ನು ಒಡೆದಾಕ್ಬೇಕು ಅಂತ ಹೇಳುವಂತ ದೃಷ್ಟಿಯಲ್ಲಿ dharmasthala ಚಲೋ ಮಾಡ್ತೇವೆ, ಧರ್ಮಸ್ಥಳಕ್ಕೆ ಬರ್ತೇವೆ ಅಂತ ಹೇಳುವಂತ ದೃಷ್ಟಿಯಲ್ಲಿ ಇವತ್ತು ಹೇಳಿಕೆಗಳು ಬರ್ತಾ ಇದ್ದಾವೆ. ಫೇಸ್ಬುಕ್ನಲ್ಲಿ, ಸಾಮಾಜಿಕ ಜಾಲತಾಣದಲ್ಲಿ ಬೇಕಾದಷ್ಟು ಹೇಳಿಕೆಗಳು ಬರ್ತಾ ಇದ್ದಾವೆ. ಹಾಗಾಗಿ ಇದು ಇದರ ಹಿಂದೆ ಕಾಣದ ಕೈಗಳು ಬೇಕಾದಷ್ಟು ಇದ್ದಾವೆ. shrikshetradharmasthala ದಲ್ಲಿ ಯಾವತ್ತಿಗೂ ಕೂಡ ಯಾವುದೇ ತೊಂದರೆಗಳಾಗ್ಲಿಲ್ಲ. ಕ್ಷೇತ್ರ ಸ್ವಚ್ಛವಾಗಿದೆ, ಇಲ್ಲಿ ಆಡಳಿತ ಸ್ವಚ್ಛವಾಗಿದೆ, ಎಲ್ಲಾ ರೀತಿಯಲ್ಲೂ ಇಲ್ಲಿ ವ್ಯವಸ್ಥೆಗಳು ನಡೀತಾ ಇದ್ದಾವೆ. ಅನ್ನದಾನ ಇರಲಿ, ಪ್ರತಿಯೊಂದು ಕಾರ್ಯಕ್ರಮಗಳು ಏನಿದೆ ಅದು ವ್ಯವಸ್ಥಿತವಾಗಿ ನಡೀತಾ ಇದ್ದಾವೆ. ಇಲ್ಲಿ ಆ, ಸರಿ ಇಲ್ಲ ಅಂತ ಹೇಳುವಂತ ಆರೋಪವನ್ನು ಹಾಕ್ತಾ, ಆಮೇಲೆ ಆ ಧರ್ಮಸ್ಥಳದವರು ಇದನ್ನು ಕೊಲೆ ಮಾಡಿದ್ದು ಧರ್ಮಸ್ಥಳದವರು ಇದರ ಹಿಂದೆ ಇದ್ದಾರೆ ಅಂತ ಹೇಳುವಂತ ದೃಷ್ಟಿಯಲ್ಲಿ ಊರಿನವರ ಮೇಲೆ ಎಲ್ಲ ಆರೋಪವನ್ನು ಹಾಕೊಂಡು ಬರ್ತಾ ಇದ್ದಾರೆ. ಇದು ನಮಗೆ ಎಲ್ಲರಿಗೆ ಇದು ಬೇಜಾರಾಗ್ತಿದೆ ಅಂತ ಹೇಳಿದ್ರೆ, ನಾವು ಧರ್ಮಸ್ಥಳದ ಒಂದಲ್ಲ ಒಂದು ರೀತಿಯಲ್ಲಿ dharmasthala ಕ್ಷೇತ್ರದಲ್ಲಿ ಹುಟ್ಟಿ ಬೆಳೆದವರು ನಾವೆಲ್ಲ, ಇಲ್ಲಿರೋರೆಲ್ಲ dharmasthala ಕ್ಷೇತ್ರದಲ್ಲಿ ಹುಟ್ಟಿ ಬೆಳೆದವರು. ಅದರೊಟ್ಟಿಗೆ ಆ ಧರ್ಮಸ್ಥಳದ ಮೇಲೆ ಭಕ್ತಿಯಿಂದ ನಾವು ಮಂಜುನಾಥನನ್ನು ಭಕ್ತಿಯಿಂದ ಕಾಣ್ತೇವೆ, ಅಣ್ಣಪ್ಪನನ್ನು ಭಕ್ತಿಯಿಂದ ಕಾಣ್ತೇವೆ. ಆ ದೇವರ ಮೇಲೆ ಆರೋಪ ಮಾಡುದು, dharmasthala ಕ್ಷೇತ್ರದವರ ಮೇಲೆ ಆರೋಪ ಮಾಡುದು ನಾವು dharmasthala ಗ್ರಾಮಸ್ಥರು ಸಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಆ ನಾವು ನಾಡ್ದು ಧರ್ಮಸ್ಥಳದವರು ನಾವು ಒಟ್ಟಿಗಿದ್ದೇವೆ, ಗ್ರಾಮಸ್ಥರು ಒಟ್ಟಿಗಿದ್ದೇವೆ ಅಂತ ಹೇಳಿ ದೃಷ್ಟಿಯಿಂದ ಇದೊಂದು ಸಮಾವೇಶ ಮಾತ್ರ. ದಿನಾಂಕ ಇಪ್ಪತ್ತೇಳು ಗುರುವಾರದ ಹೊತ್ತು ಬೆಳಿಗ್ಗೆ ಒಂಬತ್ತು ಗಂಟೆಗೆ ನಾವು ಅಣ್ಣಪ್ಪ ಬೆಟ್ಟದ ಬಳಿ ಪ್ರಾರ್ಥನೆಯನ್ನು ಮಾಡಿ ಅಲ್ಲಿಂದ ಗ್ರಾಮಸ್ಥರೆಲ್ಲ ಸೇರಿ ಪಾದನಡಿಗೆಯಲ್ಲಿ ಇದೇ ಪ್ರಕೃತಿ ಚಿಕಿತ್ಸಾಲಯದ ಬಳಿ ಮೈದಾನದಲ್ಲಿ ನಾವು ಈ ಸಮಾವೇಶವನ್ನು ಹಮ್ಮಿಕೊಳ್ಳಲಿಕ್ಕಿದ್ದೇವೆ. ಸುಮಾರು ಹನ್ನೆರಡು ಮೂವತ್ತರವರೆಗೆ ಎರಡು ಎರಡೂವರೆ ಗಂಟೆಗಳ ಕಾಲ ಈ ಕಾರ್ಯಕ್ರಮ ನಡೀಲಿಕ್ಕಿದೆ. ಇದರಲ್ಲಿ dharmasthala ಗ್ರಾಮಸ್ಥರು ಮಾತ್ರ ಭಾಗವಹಿಸುವುದು ಇದ್ರೂ ಕೂಡ ಅಭಿಮಾನಿಗಳು, dharmasthala ಕ್ಷೇತ್ರದ ಕೆಲವು ಫಲಾನುಭವಿಗಳಿದ್ದಾರೆ, ಆಮೇಲೆ ಹೊರಗಿನವರು ಕೆಲವರು ಕ್ಷೇತ್ರದ ಬಗ್ಗೆ ಭಕ್ತರು ಇದ್ದಾರೆ. ಇವರು ಯಾರು ಕೂಡ ಭಾಗವಹಿಸಬಹುದು, ಬರ್ಬೋದು ಅಂತ ಹೇಳುವಂತ ಕರೆಯನ್ನು ನಾವು ನಿಮ್ಮ ಮೂಲಕ ಕೊಡ್ತಿದ್ದೇವೆ. ಆಮೇಲೆ ಧರ್ಮಸ್ಥಳದ ವಿರುದ್ಧ ಯಾವುದೇ ರೀತಿಯ ಸಂಚು ನಡೆದಿದ್ರು ಇದರಲ್ಲಿ ಯಾವುದೋ ಒಂದು ವ್ಯವಸ್ಥಿತ ಸಂಚು ಇದೆ ಅಂತ ಹೇಳುದು ನಮಗೆಲ್ಲ ಗೊತ್ತಾಗ್ತದೆ. ಸಾಮಾಜಿಕ ಜಾಲತಾಣದಲ್ಲಿ ಇದೇ ಕೊನೆ ಆಗ್ಬೇಕು ಅಂತ ಹೇಳುವಂತ ಸೂಚನೆಯನ್ನು ಅಲ್ಲಿ ಕೂಡ ನಾವು ಕೊಡ್ತೇವೆ. ಮತ್ತೆ ಕೆಲವು ಸ್ಫೋಟಕ ಮಾಹಿತಿಗಳನ್ನು ನಮಗೆ ನಾವು ಅವತ್ತು ಆ ಆ ಸ್ಥಳದಲ್ಲಿ ಕೊಡ್ಲಿಕ್ಕಿದ್ದೇವೆ. ಇದು ಪ್ಯೂರ್ಲಿ dharmasthala ಗ್ರಾಮಸ್ಥರು ಸೇರಿಕೊಂಡು ಮಾಡುವಂತಹ ಒಂದು ಸಮಾವೇಶ. ಇದಕ್ಕೆ ನಿಮ್ಮ ಸಹಕಾರ ಬೇಕು. ಇದನ್ನು ಆ ನೀವು ಪ್ರಚುರಪಡಿಸಿ ಎಲ್ರಿಗೂ ತಿಳಿಸಬೇಕು. ಕ್ಷೇತ್ರದವರು ಧರ್ಮಸ್ಥಳದಲ್ಲಿ ಯಾವುದೇ ರೀತಿಯ dharmasthala ಗ್ರಾಮಸ್ಥರು ಒಟ್ಟಿಗಿದ್ದಾರೆ ಅಂತ ಹೇಳುವ ದೃಷ್ಟಿಯಲ್ಲಿ ನಾವು ಇದನ್ನು ತೋರಿಸಿಕೊಳ್ಳಿಕ್ಕೆ ಈ ಸಮಾವೇಶವನ್ನು ಮಾಡ್ತಾ ಇದ್ದೇವೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ನೀವು ಮನೆ ಅಥವಾ ಕಟ್ಟಡ ನಿರ್ಮಿಸುತ್ತಿದ್ದೀರಾ? ಹಾಗಾದ್ರೆ ನಿಮ್ಮ ಮನೆಗೆ ಅಥವಾ ಕಟ್ಟಡಕ್ಕೆ ಬೇಕಾದ ಎಲ್ಲಾ ಸಾಮಗ್ರಿಗಳು ಒಂದೇ ಸೂರಿನಡಿಯಲ್ಲಿ ನಿಮಗೆ ಸಿಗುತ್ತೆ. ಹೌದು, ಮಡಂತ್ಯಾರಿನ ಹೃದಯ ಭಾಗದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಪ್ರಗತಿ ಎಂಟರ್ಪ್ರೈಸಸ್ ಇಪ್ಪತ್ತೈದು ವರ್ಷಗಳಿಂದ ಸೇವೆ ನೀಡುತ್ತಾ ಜನರ ಹೃದಯ ಗೆದ್ದಿರುವ ಕಟ್ಟಡ ಸಾಮಗ್ರಿಗಳ ಮಳಿಗೆಯಾಗಿದೆ. ಎಸಿಸಿ, ಅಲ್ಟ್ರಾಟೆಕ್, ರಾಮ್ಕೋ, ಜೆಎಸ್ಡಬ್ಲ್ಯೂ ಮುಂತಾದ ಐದು ಬ್ರ್ಯಾಂಡ್ನ ಸಿಮೆಂಟ್ಗಳು, ಟಾಟಾ, ಜೆಎಸ್ಡಬ್ಲ್ಯೂ, ವಿಸಾಖ ಮುಂತಾದ ಕ್ವಾಲಿಟಿ ರೂಫಿಂಗ್ ಶೀಟ್ಗಳು, ಕನಿಷ್ಠ ಎರಡು ಬ್ರ್ಯಾಂಡ್ನ ಕಬ್ಬಿಣದ ಸರಳುಗಳು, Asian Paints, Apollo Paints, Birla Opus ಮುಂತಾದ ನಾಲ್ಕು ಬ್ರ್ಯಾಂಡ್ನ ಪೇಂಟ್ಗಳು, ಜಾಕ್ವಾರ್, ಸಿಂಪೋಲ್, ಜಲ್, ಪೆರಿವೇರ್, ಹಿಂಡ್ವೇರ್ ಮುಂತಾದ ಪ್ರತಿಷ್ಠಿತ ಬ್ರ್ಯಾಂಡ್ಗಳ ಬಾತ್ರೂಮ್ ಫಿಟ್ಟಿಂಗ್ಗಳು, ಇಂತಹ ಹಲವು ಬ್ರ್ಯಾಂಡ್ಗಳು ಒಂದೇ ಕಡೆ ಲಭ್ಯವಿರುವ ಪ್ರಗತಿ ಎಂಟರ್ಪ್ರೈಸಸ್ಗೆ ಹೊಸ ಸೇರ್ಪಡೆ ಕ್ರಿಯಾನ್ಸ ಟೈಲ್ಸ್. ನಿಮ್ಮ ಅಭಿರುಚಿ ಆಸಕ್ತಿಗೆ ಅನುಗುಣವಾಗಿ ನೂರಾರು ಡಿಸೈನ್ಸ್ಗಳು, ಅತ್ಯುತ್ತಮ ಗುಣಮಟ್ಟದ ಟೈಲ್ಸ್ಗಳಿಗಾಗಿ ಇಂದೇ ಭೇಟಿ ಕೊಡಿ. Pragathi Enterprises, Mudantyar. Phone number nine double zero eight nine double seven zero four seven, seven zero nine double zero eight six one two one.